ಸಾವಿರ ಸುಳ್ಳು ಹೇಳಿ ಒಂದು ಮದ್ವೆ ಮಾಡು ಅಂತಾರೆ. ಆದ್ರೆ ಇಲ್ಲೊಂದು ಮದ್ವೆ ಮನೆಯಲ್ಲಿ ಕುಡಿಯೋ ನೀರಿಗೆ ಶುರುವಾದ ಗಲಾಟೆ ಮದ್ವೆಯನ್ನೇ ನಿಲ್ಲಿಸಿದೆ.
ಮದುವೆ ಊಟ ರೆಡಿಯಾಗಿತ್ತು. ನೆಂಟರೆಲ್ಲ ಬಂದು ಕೂತಿದ್ರು. ಹುಡುಗ ಹುಡುಗಿ ಕೂಡ ಫುಲ್ ತಯಾರಾಗಿದ್ರು. ಅದ್ಧೂರಿ ಚೌಟ್ರಿಯಲ್ಲಿ ಲಕ್ಷ ಲಕ್ಷ ಖರ್ಚು ಮಾಡಿ ಒಂದೊಳ್ಳೆ ವೇದಿಕೆಯನ್ನೂ ರೆಡಿ ಮಾಡಿದ್ರು. ಇನ್ನೇನು ಕೆಲವೇ ಕೆಲವು ಹೊತ್ತು ಕಳೆದಿದ್ರೆ ವಧುವಿನ ಕೊರಳಿಗೆ ಮಾಂಗಲ್ಯ ಸೂತ್ರ ಬೀಳ್ಬೇಕಿತ್ತು. ನೂರಾರು ಜನರ ಎದುರಲ್ಲಿ ಗಟ್ಟಿ ಮೇಳದ ಸದ್ದು ಮೊಳಗ್ತಿತ್ತು. ಆದ್ರೆ ಅಷ್ಟೊತ್ತಿಗಾಗ್ಲೇ ನಡೆಯಬಾರದ್ದು ನಡೆದೋಗಿದೆ. ಆಫ್ಟರ್ ಆಲ್ ಕುಡಿಯೋ ನೀರಿನ ವಿಷಯಕ್ಕೆ ಶುರುವಾದ ಗಲಾಟೆ ಮದುವೆಯನ್ನೇ ಮುರಿದುಹಾಕಿದೆ. ಅರ್ಧ ಲೀಟರ್ ವಾಟರ್ ಬಾಟಲ್ ವಿಷಯಕ್ಕೆ ಮದುವೆ ಕ್ಯಾನ್ಸಲ್. ರಾತ್ರಿ ಜಗಳ, ಬೆಳ್ಳಂ ಬೆಳಿಗ್ಗೆಯೇ ಮುರಿದು ಬಿತ್ತು ಮದುವೆ. ಸಾವಿರ ಸುಳ್ಳು ಹೇಳಿ ಒಂದು ಮದುವೆ ಮಾಡು ಅಂತಾರೆ. ಆದ್ರಿಲ್ಲಿ ಸಾವಿರ ಸುಳ್ಳು ಹೇಳೋದೆಲ್ಲಿ, ಜಸ್ಟ್ ವಾಟರ್ ಬಾಟಲ್ ವಿಷಯಕ್ಕೆ ಮದುವೆ ಮುರ್ಕೊಂಡಿದ್ದಾರೆ. ಜಗಳೂರು ಮೂಲದ ಮನೋಜ್ ಹಾಗೂ ಶಿರಾ ಮೂಲದ ಅನಿತಾಗೆ ಮದುವೆ ನಿಶ್ಚಯವಾಗಿತ್ತು. ಹೀಗಾಗಿ ಹಿರಿಯೂರು ನಗರದ ಬಲಿಜ ಕಲ್ಯಾಣ ಮಂಟಪದಲ್ಲಿ ಅದ್ಧೂರಿ ತಯಾರಿ ಕೂಡ ಮಾಡಿಕೊಂಡಿದ್ರು. ನಿನ್ನೆ ರಾತ್ರಿಯೇ ಕಲ್ಯಾಣ ಮಂಟಪಕ್ಕೆ ಬಂದಿದ್ದ ಎರಡೂ ಕುಟುಂಬಸ್ಥರು ಖುಷಿ ಖುಷಿಯಾಗಿಯೇ ಓಡಾಡ್ಕೊಂಡಿದ್ರು. ಸುಮಾರು 10-11 ಗಂಟೆವರೆಗೂ ಆರತಕ್ಷತೆ ಕೂಡ ನಡೆದಿತ್ತು. ಆಗ್ಲೂ ಹುಡುಗ ಹುಡುಗಿ ತುಂಬಾನೇ ಖುಷಿಯಾಗಿದ್ರು. ರಿಸೆಪ್ಷನ್ ಊಟ ಶುರುವಾದಾಗ್ಲೇ ಕಿರಿಕಿ ಶುರುವಾಗಿದ್ದು. ಊಟಕ್ಕೆ ಕೂತಿದ್ದ ಯುವಕನ ಕಡೆಯವರು ವಧುವಿನ ಸಹೋದರನಿಗೆ ನೀರು ಕೊಡಿ ಅಂತ ಕೇಳಿದ್ರಂತೆ. ಇಷ್ಟಕ್ಕೇ ಸಿಟ್ಟಾದವ ಯಾರಿಗೂ ನೀರು ಕೊಡದೆ ಹೋಗಿದ್ದ. ಇದು ಹುಡುಗನ ಕಡೆಯವರಿಗೆ ಪಿತ್ತ ನೆತ್ತಿಗೇರುವಂತೆ ಮಾಡಿತ್ತು. ಅರ್ಧ ಲೀಟರ್ ವಾಟರ್ ಬಾಟಲ್ ವಿಷಯಕ್ಕೆ ರಾತ್ರಿಯೇ ಜಗಳ ನಡೆದಿತ್ತು. ಬೆಳಿಗ್ಗೆ ಮದುವೆ ಇದೆ ಅನ್ನೋದನ್ನು ಮರೆತು ಗಲಾಟೆಗೆ ಬಿದ್ದಿದ್ರು.
ರಾತ್ರಿ 12-1 ಗಂಟೆ ಆಯಿತು ರಿಸೆಪ್ಷನ್ನು. ಆವಾಗ ನೀರು ಬೇಕು ಅಂತ ಕೇಳಿದಕ್ಕೆ ನೀರು ಇಷ್ಟೊತ್ತು ಕೊಡಲ್ಲ, ನಾವು ಕ್ಯಾಂಟೀನ್ ಮಾಡಿದ್ವಿ, ಅವ್ರು ಬೀಗ ಹಾಕೊಂಡು ಹೋಗಿದ್ದಾರೆ, ನಮ್ಮ ಕೈ ಕೊಡೋಕ್ಕಾಗಲ್ಲ, ನೀವೆಲ್ಲರೂ ಕುಡೀರಿ ಅಂದಿದ್ದಕ್ಕೆ ನಾವು ಮದುವೆಗೆ ಬಂದರೆ ಹೆಂಗೆ ಮಾಡ್ಬೇಕು ಏನು ಅಂತ ಇದು ಮಾಡಿದ್ದಕ್ಕೆ ಸುಮ್ಮನೆ ಸ್ವಲ್ಪ ಅದೇನು ಹೊಡೆದಾಡಲ್ಲ ಏನೆಲ್ಲ ಸುಮ್ಮನೆ ಚರ್ಚೆ ಆಯಿತು. ಅಷ್ಟಾಗಿ ಯಾಕೆ ಅವ್ರ ಮನಸ್ಸಿಗೆ ನಮಗೇನು ಬರೀ ಕಿರಿಕಿರಿ ಮಾಡ್ತೀರ ಅಂತ ಹೇಳ್ಬಿಟ್ಟು ನಿಲ್ಲಿಸಿದ್ದಾರೆ.
ಯಾರು?
ಹುಡುಗಿ ಕಡೆ ನಿಲ್ಸ್ಕೊಂಡಿದ್ದಾರೆ.
ವರ ಮನೋಜ್ ಹಾಗೂ ವಧು ಅನಿತಾ ಇಬ್ರು ಕೂಡ ಸಾಫ್ಟ್ವೇರ್ ಎಂಜಿನಿಯರ್ಸ್. ಬೆಳಗ್ಗೆ ಆಗ್ತಾ ಇದ್ದಂತೆ ಹುಡುಗಿ ಮನೆಯವರು ಮದುವೆ ಕ್ಯಾನ್ಸಲ್ ಮಾಡ್ತೀವಿ ಅಂತ ಹಠ ಹಿಡಿದಿದ್ದಾರೆ. ಹುಡುಗನ ಮನೆಯವರು ಎಷ್ಟೇ ಮನವೊಲಿಸೋದಕ್ಕೆ ನೋಡಿದ್ರೂ ಕ್ಯಾರೆ ಎಂದಿಲ್ಲ. ವಧು ಅನಿತಾಳಂತೂ ಈ ಮದುವೆ ಬೇಡವೇ ಬೇಡ ಅಂತ ಪಟ್ಟು ಹಿಡಿದಿದ್ಲಂತೆ. ರಾಜಿ ಪಂಚಾಯಿತಿಗೂ ಕ್ಯಾರೆ ಎನ್ನದವರು ಗಂಟು ಮೂಟೆ ಕಟ್ಟಿದ್ದಾರೆ. ಮದುವೆಗೆ ಬಂದೋರೆಲ್ಲ ಇವರ ಹೈ ಡ್ರಾಮಾ ನೋಡಿ ವಾಪಸ್ ಹೋಗಿದ್ದಾರೆ.
ನಿನ್ನೆ ರಿಸೆಪ್ಷನ್ನು ಆಯಿತು. ಬೆಳಗ್ಗೆ 8-9 ಗಂಟೆಗೆ ಅವರಲ್ಲಿ ಏನು ಸಮಸ್ಯೆ ಬಂತ ಗೊತ್ತಿಲ್ಲ, ಮದುವೆ ಕ್ಯಾನ್ಸಲ್ ಮಾಡಿದ್ವಿ ಅಂತ ಅವ್ರು ಹೇಳಿದ್ರು. ಅಂದರೆ ರಾಜಿ ಮಾಡೋಕ್ಕೆ ಪ್ರಯತ್ನ ಮಾಡಿದ್ದಾರೆ, ಅದಾಗಿಲ್ಲ. ಆಮೇಲೆ ಫೈನಲ್ ಕೇಳೋದು ಇಲ್ಲ, ಕ್ಯಾನ್ಸಲ್ ಆಯಿತು ಅಂತ. ಈಗ ನಮ್ಮದೇನು ಬಾಡಿಗೆ ಬರಬೇಕು ಬಂದಿದೆ.
ಒಟ್ನಲ್ಲಿ ಅರ್ಧ ಲೀಟರ್ ಕುಡಿಯೋ ನೀರಿಗಾಗಿ ಒಂದು ಮದ್ವೆ ಮುರ್ಕೊಳ್ತಾರೆ ಅಂದ್ರೆ ಏನ್ ಹೇಳ್ಬೇಕು ಹೇಳಿ. ವಿನಾಯಕ್ ತೊಡರ್ನಾಳ್, News18 Chitradurga.
ಆಕೆಗೆ ಗಂಡನ ಜೀವಕ್ಕಿಂತ ಗಂಡನ ಬೋಳು ತಲೆಯೇ ದೊಡ್ಡದಾಗಿತ್ತು. ಯಾವಾಗ್ಲೂ ಬೋಳು ತಲೆ ಬಗ್ಗೆಯೇ ಹಂಗಿಸ್ತಾ ಇದ್ಲು. ನೀನು ಸುಂದರವಾಗಿಲ್ಲ, ರೀಲ್ಸ್ ಮಾಡೋಕೆ ಸೂಟ್ ಆಗಲ್ಲ ಅಂತ ಕಾಟ ಕೊಡ್ತಿದ್ಲಂತೆ. ಇದರಿಂದ ಮನನೊಂದವ ಸಾವಿನ ಮನೆ ಸೇರಿದ್ದಾನೆ.
ತಲೆ ಕೂದಲಿಲ್ಲ ಅಂತ ಜೀವ ಹಿಂಡ್ತಿದ್ಲು ಹೆಂಡ್ತಿ. ಹೆಂಡ್ತಿಯ ಕಾಟಕ್ಕೆ ಜೀವವನ್ನೇ ಬಿಟ್ಟ ಪಾಪದ ಪತಿ. ಈ ಗಂಡು ಮಕ್ಕಳ ಜೀವನ ಎಲ್ಲಿಗ್ ಬಂತು ನೋಡಿ. ಒಳ್ಳೆ ಗಂಡನ, ಒಳ್ಳೆ ಕೆಲ್ಸದಲ್ಲಿದ್ದಾನ, ಸುಸಂಸ್ಕೃತವಾದಂತವನ, ಇದ್ಯಾವುದೂ ಕೂಡ ಬೇಡ. ಗಂಡ ಅನ್ಸ್ಕೊಂಡವ ಮಿರ ಮಿರ ಅಂತ ಮಿಂಚ್ತಿರ್ಬೇಕು. ಹೊಟ್ಟೆಗೆ ಹಿಟ್ಟಿಲ್ಲದಿದ್ರೂ ಜುಟ್ಟಿಗೆ ಮಲ್ಲಿಗೆ ಹೂವು ಅನ್ನೋ ಹಾಗೆ ರೀಲ್ಸ್ ಮಾಡೋಕೆ ತಳತಳ ಅಂತ ಹೊಳಿತಿರ್ಬೇಕು. ಈಕೆಯು ಇಂಥದ್ದೇ ಜಾಯಮಾನದವಳು. ಮಕ್ಕಳು ಮರಿಯಂತ ಸಂಸಾರ ಮಾಡೋದನ್ನ ಬಿಟ್ಟು ರೀಲ್ಸ್ ಮಾಡೋ ಶೋಕಿ ಶುರುವಾಗಿತ್ತು. ಗಂಡನ ಜೊತೆ ಡಿಂಕ ಚಿಕ್ಕ ಅಂತ ಕುಣಿಯೋದಕ್ಕೆ ತುದಿಗಾಲಲ್ಲಿ ನಿಂತಿದ್ಲು. ಆದ್ರೆ ಪಾಪದ ಪರಶಿವನಿಗೆ ತಲೆ ಮೇಲೆ ನಾಲ್ಕೇ ನಾಲ್ಕು ಕೂದ್ಲಿದ್ವು. ಇದೇ ನೋಡಿ ಸುಪನಾತಿ ಸುಂದರಿಗೆ ತಲೆನೋವಾಗಿದ್ದು. ಈತನ ಹೆಸರು ಪರಶಿವ ಅಂತ. ಚಾಮರಾಜನಗರ ತಾಲೂಕಿನ ಉಡಿಗಾಲ ಗ್ರಾಮದವನು. ಲಾರಿ ಡ್ರೈವರ್ ಆಗಿದ್ದ ಈತ ತಾನಾಯ್ತು ತನ್ನ ಪಾಡಾಯ್ತು ಅಂತಿದ್ದ. 2 ವರ್ಷದ ಹಿಂದೆ ಮಮತಾ ಅನ್ನೋಳನ್ನ ಮದುವೆ ಆಗಿದ್ದೇ ಆಗಿದ್ದು. ಜೀವನ ಅನ್ನೋದು ನರಕವಾಗಿತ್ತು. ಮದುವೆಗೂ ಮುನ್ನ ತಲೆ ತುಂಬಾ ಕೂದಲಿದ್ವು. ಆದ್ರೆ ಮದುವೆ ಆದ್ಮೇಲೆ ಅದೇನಾಯ್ತೋ ಗೊತ್ತಿಲ್ಲ, ಒಂದು ಮಟ್ಟಿಯ ಕಥೆಯಾಗಿ ಹೋಗಿದ್ದ. ಎಂಟಾಣೆ ಪೌಡ್ರು ಹಾಕೊಂಡು ಮೊಬೈಲ್ ಮುಂದೆ ಬರ್ತಿದ್ದ ಚಿಣಿಮಿಣಿ ಚಿಂತ್ರಾಂಗಿಣಿ ತೈತಕ ಅಂತ ಸೊಂಟ ಬಳುಕಿಸ್ತಿದ್ಲು. ಒಂಟಿಯಾಗಿ ರೀಲ್ಸ್ ಮಾಡ್ತಿದ್ದ ರೇಲಮ್ಮನಿಗೆ ಸಂಗಾತಿ ಬೇಕಿತ್ತು. ಹೀಗಾಗಿಯೇ ಗಂಡನಿಗೆ ಆಡಬಾರದ ಮಾತನ್ನೆಲ್ಲ ಆಡ್ತಿದ್ಲಂತೆ.
ಯಾವುದೇ ಥರ ನೆಮ್ಮದಿ ಇರಕ್ಕೆ ಬಿಡ್ತಿರಲಿಲ್ಲ ಅವಳು. ಸಪ್ರೇಟಾಗಿ ಅವ್ನು ಕರ್ಕೊ ಹೋಗ್ಬೇಕು. ಒಂದು ಅವ್ನ ತಲೆಗೆ ಕೂದಲಿರಲಿಲ್ಲ, ನೀನು ಬೇರೆ ಹುಡುಗ್ರ ಥರ ಇಲ್ಲ, ನನಗೆ ಸೂಟಬಲ್ ಆಗಲ್ಲ ನೀನು, ಈ ಥರ ಕಿರುಕುಳ. ಆಮೇಲೆ ನೈಟ್ ಮನಿಕಬೇಕಂದ್ರೆ ತುಂಬ ಟಾರ್ಚರ್ ಅವನಿಗೆ. ಗಿಂಜೋದು, ಬೊಯ್ಯೋದು, ಒಡೆಯೋದು, ನಿನ್ನ ಗಂಡಸ ಅನ್ನೋದು, ನಿನ್ನ ಹಂಗೆ ಮಾಡಿಸ್ತೀನಿ ಹಿಂಗೆ, ಪ್ರತಿಯೊಂದು ವಿಚಾರನೂ ಏನೇ ಒಂದು ಸಮಸ್ಯೆ ಆದ್ರೂ ಗಂಡ ಹೆಂಡ್ತಿರ ಸಮಸ್ಯೆ ಬಂತಂದ್ರೆ ಫಸ್ಟ್ ಅವ್ರ ತಾಯಿಗೆ ತಿಳಿಸ್ತಿದ್ದು. ಮುಖ್ಯ ಕಾರಣನೇ ಈ ಸಂಸಾರ ಒಡೆಯೋಕೆ ಅವ್ರ ತಾಯಿನೇ ಕಾರಣ.
ಹೈಫೈ ಶೋಕಿಗೆ ಬಿದ್ದಿದ್ದ ಮಮತಾ ಗಂಡನನ್ನ ಕಾಲು ಕಸಕ್ಕಿಂತ ಕಡೆ ಮಾಡ್ಕೊಂಡಿದ್ಲು.
ಬಟ್ಟೆ ಕೊಡ್ಸು, ಚಿನ್ನ ಕೊಡ್ಸು, ಸಿಟಿಯಲ್ಲಿ ಮನೆ ಮಾಡ್ಸು ಅಂತ ನಿತ್ಯ ಕಿರುಕುಳ ಕೊಡ್ತಿದ್ಲಂತೆ. ವರ್ಷದ ಹಿಂದೆ ಗಂಡನ ವಿರುದ್ಧ ವರದಕ್ಷಿಣೆ ಕಿರುಕುಳದ ಸುಳ್ಳು ಕೇಸ್ ಕೂಡ ಹಾಕಿದ್ಲಂತೆ. ಹೀಗಾಗಿ ಗಂಡ ಅನ್ಸ್ಕೊಂಡವ ಒಂದು ತಿಂಗಳು ಜೈಲಲ್ಲಿದ್ದು ಬಂದಿದ್ದ. ಕೊನೆಗೆ ಊರೋರೇ ನ್ಯಾಯ ಪಂಚಾಯಿತಿಯನ್ನ ಮಾಡಿಸಿ ಇಬ್ಬರನ್ನ ಒಂದು ಮಾಡಿದ್ರು. ಆದ್ರೂ ಕೂಡ ತನ್ನ ಹಳೆ ಚಾಳಿಯನ್ನ ಬಿಟ್ಟಿರ್ಲಿಲ್ಲ. ಹೀಗಾಗಿ ಮನನೊಂದವ ಡೆತ್ ನೋಟ್ ಬರೆದು ಸಾವಿನ ಮನೆ ಸೇರಿದ್ದಾನೆ.
ಇವಳಿಗೇನು ಮನೆಯಲ್ಲಿ ನೋಡ್ಕೊಂಡು ಹೋಗೋದು, ಅಡುಗೆ ಮಾಡೋದೆಲ್ಲ ಇಷ್ಟ ಇಲ್ಲ. ಇವ್ರು ಶೋಕಿ ಮಾಡಬೇಕು, ಹೊರಗಡೆ ಸುತ್ತಾಡಬೇಕು, ಟಿಕ್ ಟಾಕು, ಈ ಫೇಸ್ಬುಕ್, ಇನ್ಸ್ಟಾಗ್ರಾಮು ರೀಲ್ಸ್ ಮಾಡೋದು, ಈ ರೀತಿ. ಅಂದರೆ ಇವ್ರು ಹಳ್ಳೀಲಿ ಇರೋದ್ರಿಂದ ಒಂದು ಸ್ವಲ್ಪ ಸಂಪ್ರದಾಯ ಇರ್ತದೆ. ಅಕ್ಕಪಕ್ಕದ ಮನೆಯವರೆಲ್ಲ ನಿನ್ನ ಸೊಸೆ ಈ ರೀತಿ ಮಾಡ್ತಾಯಿಲ್ಲ, ಒಂದು ಸ್ವಲ್ಪ ಬುದ್ಧಿ ಹೇಳು ಅಂತಂದಾಗ ಇವರು ಅದೊಂದು ಕಾರಣಗಳಿಗೆ ಇವರು ಹೊರಗಡೆ ಹೋಗಕ್ಕೆ ಇದು ಮಾಡ್ತಿರ್ತಾರೆ.
ಒಟ್ನಲ್ಲಿ ಹೆಂಡತಿಯ ಹೈಫೈ ಶೋಕಿ ಗಂಡನ ಜೀವವನ್ನೇ ಬಲಿ ಪಡೆದಿದ್ದು ಮಾತ್ರ ದುರಂತ. SM Nandish, News18, Chamarajanagar.
ಮಾಸೂರಿನ ಸ್ವಾತಿ ಪ್ರಕರಣದಲ್ಲಿ ದಿನಕ್ಕೊಂದು ಬ್ರೇಕಿಂಗ್ ಸುದ್ದಿ ಹೊರಬೀಳ್ತಿವೆ. ಸ್ವಾತಿ ಕೊಲೆಯಾಗಿ 2 ವಾರ ಆದ್ರೂ ಇನ್ನೂ ಮೊಬೈಲ್ ಸಿಕ್ಕಿಲ್ಲ. ಇದರ ಬೆನ್ನಲ್ಲೇ ಪೊಲೀಸರ ಮೇಲೆಯೇ ಅನುಮಾನ ಕಾಡೋದಕ್ಕೆ ಶುರುವಾಗಿದೆ.
ಕೊಲೆಯಾಗಿ 14 ದಿನವಾದರೂ ಸಿಕ್ಕಿಲ್ಲ ಸ್ವಾತಿ ಮೊಬೈಲ್. ಮರ್ಡರ್ ಪಾಲಿಟಿಕ್ಸ್, ನಾಳೆ ಮಾಸೂರು ಬಂದ್. ಈ ಪ್ರೀತಿ ಪ್ರೇಮ ಅನ್ನೋದೇ ಹೀಗೆ. ಎಲ್ಲವೂ ಚೆನ್ನಾಗಿದ್ರೆ ಪ್ರೇಮರಾಗ, ಇಲ್ಲದಿದ್ರೆ ವಿರಹರಾಗ. ಬರೀ ವಿರಹರಾಗ ಆದ್ರೆ ಏನೋ ಅನ್ಬೋದು, ಆದ್ರೆ ಪ್ರೀತಿ ಪ್ರೇಮದ ಜಂಜಾಟದಲ್ಲಿ ರಕ್ತಪಾತವನ್ನೇ ಸೃಷ್ಟಿಸ್ತಿದ್ದಾರೆ. ಪ್ರೀತಿಸೋಕೆ ಒಬ್ಳು, ಮದುವೆಯಾಗೋದಕ್ಕೆ ಮತ್ತೊಬ್ಳು ಅಂತ ಅಮಾಯಕಿಯರ ಜೀವನದ ಜೊತೆ ಚೆಲ್ಲಾಟವಾಡ್ತಿದ್ದಾರೆ. ಈ ಹೆಣ್ಮಗಳಿಗೆ ಆದ ಸ್ಥಿತಿಯೂ ಇದೆ. ಹಾವೇರಿ ಜಿಲ್ಲೆಯ ಮಾಸೂರಿನ ಸ್ವಾತಿ ಹತ್ಯೆ ಪ್ರಕರಣದಲ್ಲಿ ದಿನಕ್ಕೊಂದು ತಿರುವು ಸಿಗ್ತಿದೆ. ಸ್ವಾತಿ ಹತ್ಯೆ ಹಿಂದೆ ಹತ್ತಾರು ಅನುಮಾನಗಳು ಸುಳಿದಾಡುವುದಕ್ಕೆ ಶುರುವಾಗಿವೆ. ಮುದ್ದು ಮುಖದ ಸುಂದರಿ ಸ್ವಾತಿ ಹತ್ಯೆಯಾಗಿ 14 ದಿನಗಳೇ ಕಳೆದೋಯ್ತು. A1 ಆರೋಪಿ ಜೊತೆ ಇನ್ನಿಬ್ಬರು ಆರೋಪಿಗಳು ಕೂಡ ತಗಲಾಕೊಂಡಿದ್ದಾಯ್ತು. ಆದ್ರೆ ಸ್ವಾತಿಯ ಮೊಬೈಲ್ ಎಲ್ಲೋಯ್ತು ಅನ್ನೋದು ಮಾತ್ರ ಈ ಕ್ಷಣದವರೆಗೂ ನಿಗೂಢವಾಗಿಯೇ ಉಳಿದಿದೆ. 3ನೇ ತಾರೀಕು ರಾಣೆಬೆನ್ನೂರಿಗೆ ಹೋಗ್ಬರ್ತೀನಿ ಅಂತ ಹೇಳಿ ಹೊರಟಿದ್ದ ಸ್ವಾತಿ ಮೊಬೈಲನ್ನು ತಗೊಂಡು ಹೋಗಿದ್ಲಂತೆ. ಮಗಳು ಮನೆಯಿಂದ ಹೋದ ಸ್ವಲ್ಪ ಹೊತ್ತಿಗೆ ಸ್ವಾತಿ ತಾಯಿ ಫೋನ್ ಮಾಡಿ ಮಾತಾಡಿದ್ರು. ಆದ್ರೆ ಸಂಜೆ ಹೊತ್ತಿಗೆ ಸ್ವಿಚ್ ಆಫ್ ಆಗಿತ್ತಂತೆ. ಹೀಗಾಗಿ ಫೋನ್ ಏನಾಯ್ತು ಅನ್ನೋದೇ ನಿಗೂಢವಾಗಿದೆ. ಪೊಲೀಸರು ಕೂಡ ಈ ಬಗ್ಗೆ ಏನೂ ಹೇಳ್ತಿಲ್ವಂತೆ. ಅಪರಿಚಿತ ಮೃತದೇಹ ಅಂತ ಅಂತ್ಯಕ್ರಿಯೆ ನೆರವೇರಿಸಿದ್ದ ಪೊಲೀಸರು ಹೆಣ್ಮಗಳ ಯಾವುದೇ ಸ್ವತ್ತನ್ನೂ ನೀಡಿಲ್ವಂತೆ. ಜೊತೆಗೆ ಮೊಬೈಲ್ ಬಗ್ಗೆಯೂ ಯಾವುದೇ ಮಾಹಿತಿ ನೀಡುತ್ತಿಲ್ಲ. ಹೀಗಾಗಿ ಹತ್ತಾರು ಅನುಮಾನ ಕಾಡ್ತಿದೆ. ಮೊಬೈಲ್ನಲ್ಲಿ ಏನಾದರೂ ಪ್ರಮುಖ ಸಾಕ್ಷ್ಯ ಇದ್ವಾ ಅನ್ನೋ ಪ್ರಶ್ನೆ ಎದ್ದಿದೆ. ಹಿಂದೂ ಸಂಘಟನೆ ಕಾರ್ಯಕರ್ತೆಯಾಗಿದ್ಲಂತೆ ಸ್ವಾತಿ.
ಸ್ವಾತಿ ಕೊಲೆ ಪ್ರಕರಣ ರಾಜಕೀಯ ಕೆಸರೆರಚಾಟಕ್ಕೂ ವೇದಿಕೆಯಾಗ್ತಿದೆ. ಹಿಂದೂ ಸಂಘಟನೆ ಮುಖಂಡರ ಜೊತೆಗೆ ಬಿಜೆಪಿ ನಾಯಕರು ಕೂಡ ಸ್ವಾತಿ ಕುಟುಂಬಸ್ಥರಿಗೆ ಧೈರ್ಯ ಹೇಳುತ್ತಿದ್ದಾರೆ. ಇದರ ಬೆನ್ನಲ್ಲೇ ಈಗ ಮೃತ ಸ್ವಾತಿ ಹಿಂದೂಪರ ಸಂಘಟನೆಗಳಲ್ಲಿ ಫುಲ್ ಆಕ್ಟಿವ್ ಆಗಿದ್ಲು ಅನ್ನೋದು ಗೊತ್ತಾಗಿದೆ. ತಲೆ ಮೇಲೆ ಕೇಸರಿ ಪೇಟ, ಕೈಯಲ್ಲಿ ಖಡ್ಗ ಹಿಡಿದ ಫೋಟೋಗಳು ಕೇಸರಿ ನಾಯಕಿ ಅನ್ನೋದನ್ನ ಸಾರಿ ಸಾರಿ ಹೇಳ್ತಿವೆ. ಅಷ್ಟೇ ಅಲ್ಲ, ದುರ್ಗಾ ದೌಡು ಕಾರ್ಯಕ್ರಮದಲ್ಲೂ ಸ್ವಾತಿ ಭಾಗಿಯಾಗಿದ್ದಳಂತೆ. ಹೀಗಾಗಿ ನಾಳೆ ಮಾಸೂರು ಬಂದ್ಗೆ ಹಿಂದೂಪರ ಸಂಘಟನೆಗಳು ಕರೆಕೊಟ್ಟಿವೆ. ಸ್ವಾತಿ ಕೊಲೆ ಪ್ರಕರಣದ ಬೆನ್ನಲ್ಲೇ ಹಿಂದೂ ಸಂಘಟನೆ ಮುಖಂಡರು ಕೆರಳಿ ಕೆಂಡವಾಗಿದ್ದಾರೆ. ಎಫ್ಐಆರ್ನಲ್ಲಿ ರಟ್ಟಿಹಳ್ಳಿಯ ಕಬ್ಬಿಕಂತಿ ಮಠದ ಬಳಿ ಕೊಲೆ ಮಾಡಲಾಗಿದೆ ಅಂತ ಉಲ್ಲೇಖಿಸಿದ್ದಾರೆ. ಆದರೆ ಆರೋಪಿಗಳ ಸ್ಥಳ ಮಹಜರನ್ನ ಬೇರೆ ಭಾಗದಲ್ಲೇ ಮಾಡಿದ್ದಾರೆ ಅಂತ ಪೊಲೀಸರ ಮೇಲೆಯೇ ಅನುಮಾನ ವ್ಯಕ್ತಪಡಿಸುತ್ತಿದ್ದಾರೆ.
FIR ಅಲ್ಲಿ ಒಂದು ಉಲ್ಲೇಖ ಇದೆ, ಏನಂದ್ರೆ ರಟ್ಟಹಳ್ಳಿಯ ಕಬ್ಬಣಿಕಂತೆ ಮಠದ ಹತ್ರ ಆ ಯುವತಿಯನ್ನ ಕೊಲೆ ಮಾಡಿ ತುಂಗಭದ್ರಾ ನದಿಯಲ್ಲಿ ಫತೇಪುರ ಗ್ರಾಮದ ಹತ್ರ ಎಸೆದಿರ್ತಾರಂತಂದು. ಆದ್ರೆ ಪೊಲೀಸರ ನಡೆ ನಮಗೆ ಅನುಮಾನ ಮೂಡಿಸೋದು ಇಲ್ಲೇ. ಯಾಕಂದ್ರೆ ಅವರು ಪಂಚನಾಮೆಯನ್ನ ಮಾಡೋದು ರಾಣೆಬೆನ್ನೂರು ಮತ್ತು ಫತೇಪುರ ಮತ್ತು ಹಲಗೇರಿ ಪೊಲೀಸ್ ಠಾಣೆಗಳಲ್ಲಿ ಮಾತ್ರ. ಆದ್ರೆ ಕಬ್ಬಿಣಕಂತಿ ಮಠ ಕೊಲೆ ಆದ ಸ್ಥಳದಲ್ಲಿ ಒಂದು ಪಂಚನಾಮೆಯನ್ನು ಇಲ್ಲಿವರೆಗೂ ಕೂಡ ಮಾಡಿರೋದಿಲ್ಲ.
ಒಟ್ನಲ್ಲಿ ಸ್ವಾತಿ ಹತ್ಯೆ ಪ್ರಕರಣಕ್ಕೆ ದಿನಕ್ಕೊಂದು ಟ್ವಿಸ್ಟ್ ಸಿಕ್ತಿದ್ದು, ಪೊಲೀಸರು ಅಸಲಿ ಕಥೆ ತೆರೆದಿಡ್ತಾರಾ ಕಾದು ನೋಡಬೇಕು. ನಾಗರಾಜ್ ಮಾಕಾಪೂರು, News18 Kannada, Haveri.
ಆ ವೃದ್ಧ ದಂಪತಿಗೆ ಇಬ್ಬರು ಗಂಡ್ಮಕ್ಕಳು. ದೊಡ್ಡ ಮಗನಿಗೆ ಒಂದೊಳ್ಳೆ ಬದುಕು ನೀಡಬೇಕು ಅಂತ ಲಕ್ಷ ಲಕ್ಷ ಸಾಲ ಮಾಡಿ ಅಂಗಡಿ ಹಾಕೊಟ್ಟಿದ್ರು. ಆದ್ರೆ ಅದೇ ಮಗನೇ ಈಗ ಹೆತ್ತವರನ್ನ ಬೀದಿಗೆ ತಂದು ನಿಲ್ಲಿಸಿದ್ದಾನೆ.
ನೀರಿಗೆ ಕೆಡವ್ಯಾರಿ, ಏನು ಮಾಡೋದು? ನಾವು ಉರ್ಲ್ ಹಾಕೊಳ್ಳೋದು ಒಂದೇ ಉಳ್ದದ್ದು.
ಮಕ್ಕಳು ಇರ್ಲಿ ಮನೆ ತುಂಬಾ ಅಂತಾರೆ. ಆದ್ರೆ ಇಂಥ ಮಕ್ಕಳು ಇರೋದಕ್ಕಿಂತ ತಂದೆ ತಾಯಿ ಬಂಜೆ ಆಗಿರೋದೇ ಎಷ್ಟೋ ಲೇಸು ಅನ್ಸುತ್ತೆ. ಯಾಕಂದ್ರೆ ಹೆತ್ತು ಹೊತ್ತು ಬೆಳೆಸಿದ ಮಕ್ಕಳು ನಡುರಾತ್ರಿಯಲ್ಲಿ ಹೇಗೆ ಬಿಟ್ಟೋಗಿದ್ದಾರೆ ನೋಡಿ. ಮಗ ಚೆನ್ನಾಗಿರ್ಲಿ ಅಂತ ಲಕ್ಷ ಲಕ್ಷ ಸಾಲ ಮಾಡಿ ಕೈಗಿಟ್ಟವರಿಗೆ ನರಕ ತೋರಿಸ್ತಿದ್ದಾನೆ. ಕಂತೆ ಕಂತೆ ಹಣ ಕೈಗೆ ಬರ್ತಿದ್ದಂತೆ ನೀವೇ ಸಾಲ ತೀರಿಸ್ಕೊಳ್ಳಿ ಅಂತ ಹೆತ್ತವರ ಎದೆಗೊದ್ದು ಹೋಗಿದ್ದಾನೆ. ಹೆತ್ತವರನ್ನೇ ಬೀದಿಗೆ ಬಿಟ್ಟೋದ ದೊಡ್ಡಮಗ. ಸಾಲದ ಶೂಲ, ತಂದೆ ತಾಯಿ ಬದುಕು ನರಕ. ಈ ವೃದ್ಧ ದಂಪತಿಯ ಹೆಸರು ವೀರಭದ್ರ ಹಾಗೂ ಬಾಗಮ್ಮ ಅಂತ. ವಿಜಯಪುರ ನಗರದ ಅಲಕುಂಟೆ ಬಡಾವಣೆ ನಿವಾಸಿಗಳು. ಹಿರಿಯ ಮಗನಿಗೆ ಒಂದು ದಾರಿ ಮಾಡ್ಕೊಡ್ಬೇಕು ಅಂತ 5 ವರ್ಷಗಳ ಹಿಂದೆ ಕಟಿಂಗ್ ಶಾಪ್ ಓಪನ್ ಮಾಡೋದಕ್ಕೆ ಫೈನಾನ್ಸ್ನಲ್ಲಿ 5 ಲಕ್ಷ ಸಾಲ ಮಾಡಿದ್ರು. ಒಂದಿಷ್ಟು ದಿನ ಚೆನ್ನಾಗಿಯೇ ಇದ್ದ ದೊಡ್ಡ ಮಗ ದಿನಗಳು ಉರುಳ್ತಿದ್ದಂತೆ ನಾಟಕ ಶುರು ಮಾಡಿದ್ದಾನೆ. ಇದ್ದಕ್ಕಿದ್ದಂತೆ ತಂದೆ ತಾಯಿಯನ್ನ ಬಿಟ್ಟು ಬೇರೊಂದು ಮನೆ ಮಾಡಿದ್ದಾನೆ. ಬರೀ ಮನೆ ಮಾಡೋದಷ್ಟೇ ಅಲ್ಲ, ಸಾಲದ ಕಂತು ಕಟ್ಟೋದನ್ನು ನಿಲ್ಲಿಸಿದ್ದಾನೆ. ಹೀಗಾಗಿ ಕೋರ್ಟ್ ಮೆಟ್ಟಿಲೇರಿದ ಫೈನಾನ್ಸ್ನವರು ಮನೆಗೆ ಬೀಗ ಜಡಿದಿದ್ದಾರೆ. ಹೊತ್ತಲ್ಲದ ಹೊತ್ತಲ್ಲಿ ಬಂದ ಫೈನಾನ್ಸ್ ಸಿಬ್ಬಂದಿ ವೃದ್ಧ ದಂಪತಿಯನ್ನ ಹೊರಹಾಕಿ ಮನೆ ಸೀಸ್ ಮಾಡಿದ್ದಾರೆ.
ಬಂದ್ರೆ ಎಲ್ಲಿ ತುಂಬೇಕ್ರಿ ಅಪ್ಪ, ನಾವು ಎಲ್ಲಿ ತುಂಬೇಕ್ರಿ? ನಮಗೇನದ ಬೀದಿಗೆ ಕೆಡವ್ಯಾರಿ, ಏನು ಮಾಡೋದು? ಮಕ್ಕಳೇ ಕೂತು ಬೀದಿ ಕೆಡವ್ಯಾರಿ. ನಮಗೆ ಸಾಲ ತುಂಬಿಲ್ಲ ಅವರು, ನಮಗೆ ತುಂಬತ್ತಾರ. ನಾವು ಎಲ್ಲಿ ತುಂಬೋನ್ರಿ? ಮನೆ ಮಾರು ತುಂಬತ್ತಾರ್ರಿ. ಎಲ್ಲಿ ಏನು ಮಾಡೋಣ್ರಿ? ನಾವು ಉರ್ಲು ಹಾಕೊಳ್ಳೋದು ಒಂದೇ ಉಳ್ದದ ನೋಡ್ರಿ, ಇನ್ನೇನು ಮಾಡೋನು?
ಈ ವೃದ್ಧ ದಂಪತಿಗೆ ಈ ಮನೆಯೇ ಆಧಾರವಾಗಿತ್ತು. ಈಗ ಇದು ಬಂದಾಗಿದೆ. ಇನ್ನೊಬ್ಬ ಮಗ ಇದ್ರೂ ವೇಸ್ಟ್, ಸದಾ ಎಣ್ಣೆ ನಶೆಯಲ್ಲಿರ್ತಾನೆ. ಹೀಗಾಗಿ ಅಕ್ಕಪಕ್ಕದ ಮನೆಯವರೇ ಇವರ ದೊಡ್ಡ ಮಗನಿಗೆ ಫೋನ್ ಮಾಡಿ ವಿಷಯ ಮುಟ್ಟಿಸಿದ್ದಾರೆ. ನಿಮ್ಮಪ್ಪ ಅಮ್ಮನನ್ನ ಮನೆಯಿಂದ ಹೊರಹಾಕಿದ್ದಾರೆ, ಬಂದು ಕರ್ಕೊಂಡು ಹೋಗು ಅಂದ್ರೂ ಕಣ್ಣೆತ್ತಿ ನೋಡಿಲ್ಲ. ಹೀಗಾಗಿ ಮಕ್ಕಳಿದ್ರೂ ಅನಾಥರಂತಾದ ದಂಪತಿ ಈ ಇಳಿ ವಯಸ್ಸಿನಲ್ಲಿ ಜೀವನ ಸಾಗಿಸೋದು ಹೇಗೆ ಅಂತ ಕಣ್ಣೀರಿಡ್ತಿದ್ದಾರೆ.
ಮಕ್ಕಳು ಬೇಕು ಅಂತಾರೆ ಮಕ್ಕಳು ಇರದವರು, ಮಕ್ಕಳೇ ಇರದವರು.
ಬೆಳಗಾವಿ ಜನರ ಜೀವ ಹಿಂಡ್ತಿದ್ದಾರೆ ಫೈನಾನ್ಸ್ ಸೈತಾನರು. ಬೆಳಗಾವಿಯಲ್ಲೂ ಫೈನಾನ್ಸ್ ಹಾವಳಿ ಮಿತಿ ಮೀರಿದೆ. ಹುಕ್ಕೇರಿ ತಾಲೂಕಿನ ಹಲವು ಹಳ್ಳಿಗಳಲ್ಲಿ ಬೆಳ್ಳಂ ಬೆಳಿಗ್ಗೆಯೇ ಬರುವಂತಹ ಫೈನಾನ್ಸ್ ಸಿಬ್ಬಂದಿ ರಾತ್ರಿ 10 ಆದ್ರೂ ಹೋಗಲ್ಲ. ಹೆಣ್ಮಕ್ಕಳು ಇರೋ ಮನೆ ಅಂದ್ರೂ ಕೇಳ್ತಿಲ್ಲ. ಸಾಲ ತೀರಿಸದಿದ್ರೆ ಆಧಾರ್ ಜೊತೆ ರೇಷನ್ ಕಾರ್ಡ್ ರದ್ದು ಮಾಡ್ತೀವಿ ಅಂತ ಬೆದರಿಕೆ ಹಾಕ್ತಿದ್ದಾರಂತೆ. ಒಟ್ನಲ್ಲಿ ಫೈನಾನ್ಸ್ ಹಾವಳಿಗೆ ಬ್ರೇಕ್ ಹಾಕ್ಬೇಕು ಅಂತ ಸುಗ್ರೀವಾಜ್ಞೆ ತಂದ್ರೂ ಲೆಕ್ಕಕ್ಕಿಲ್ಲದಂತಾಗಿದೆ. ಸರ್ಕಾರ ಯಾವುದೇ ಕಾನೂನು ಮಾಡಿದ್ರೂ ಇವರ ಆಟಾಟೋಪ ಮಾತ್ರ ನಿಲ್ತಿಲ್ಲ. ಬೆಳಗಾವಿಯಿಂದ ಚಂದ್ರಕಾಂತ್ ಸುಗಂಧಿ ಜೊತೆ ಗುರುರಾಜ್, News18 Vijayapura.